ಅವಾಗ ಅಷ್ಟು ಹೇಳ್ತಾ ಇರುವಾಗಲೇ ಸೈಮನ್ ಅವರಿಗೆ ಹೊಡೆದ. ಸೈಮನ್ ಲಾಠಿಯಲ್ಲಿ ಹೊಡೆಯುವಾಗ ಅವನಿಗೆ ಆ ನೋವು ತಾಳಲಾದೆ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅವನೇ DS Manjunath ಸುಳೆ ಮಗನೇ ಬೋಳಿ ಮಗನೇ ಅವನೇ ಕರೀತಾರೆ. ಇಬ್ರು ಸುಳೆ ಮಗನೇ ಬೋಳಿ ಮಗನೇ ಅಂತ. ಇನ್ನು ಇವರು ಊಟ ಹಾಕಿದ್ದಾರೆ ನನಗೆ. ಚಿನ್ನದ ಬಟ್ಟೆ ತೆಗೆಸಿದ್ರು. ಯಾಕೆ ಅಲ್ಲಿ ಹೊಡೆದಾಡುವಾಗ ಏನ ಬಟ್ಟೆ ಎಲ್ಲ ಹಾರಿದರೆ ಹೊರಗೆ ಬರುವ ಕ್ಯಾಮ್ರಾ ಇರ್ತಲ್ಲ, ಕ್ಯಾಮ್ರಾ ಕಾಣಿಸ್ತಾ ಈ ಪ್ಲಾನಲ್ಲಿ ತೆಗೆಸಿದ್ರು. ಇದು ನೈಜ ಘಟನೆ, ನೈಜ ಘಟನೆಯನ್ನು ನಾನು ಹೇಳ್ತಾ ಇರೋದು. 4/9/2025 ನನ್ನ ಮೊದಲೇ ಕರೆದ್ರು, 2:30 ಗಂಟೆಗೆ ಕರೆ ಮಾಡಿದ್ರು. ಒಂದು 1 ಅವರ್ಗೆ ನಾನು ಬರ್ತೀನಿ ಅಂತ ಹೇಳಿದೆ. ಬರುವಾಗ ನಿಮ್ಮ ಹತ್ರ ಏನು ದಾಖಲೆ ಇದೆ ಅದನ್ನೆಲ್ಲ ಇಟ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹೋಗುವಾಗ ಫಸ್ಟ್ ಎಂಟ್ರಿ ಮಾಡಿದೆ, ಅಭಿಷೇಕ್ ಇತ್ತ. ಹೋಗುವಾಗ ನಾನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಯಾರ್ಯಾರು ಅತ್ಯಾಚಾರಿಯರ ಗುರುಗಳಿದ್ದಾರೆ, ಯಾರು ಯಾರು ಅತ್ಯಾಚಾರಿಗಳಿದ್ದಾರೆ ಅವ್ರದ್ದೆಲ್ಲ ಒಂದು ಲೀಸ್ಟ್ ಮಾಡಿದೆ ನಾನು. ಅಂದ್ರೆ ಅಲ್ಲಿಯ ಸ್ಥಳೀಯರಿಂದ ನಮಗೆಲ್ಲ ಮಾಹಿತಿಯನ್ನು ಪಡೆದು ಅದರ ಮುಖಾಂತರವಾಗಿ SITಗೆ ಒಂದು ತನಿಖೆಗೆ ಒಂದು ಮಾರ್ಗದರ್ಶನ ಆದರೆ ನಾವು ಕೊಡೋದು ಈ ದೂರಿಂದ ಇದರಿಂದ ಓಕೆ ಅವ್ರನ್ನ ಕರೆಸಿ ಎಂಕ್ವೈರಿ ಮಾಡಿದ್ರೆ ಈ ಸತ್ಯ ಹೊರಗೆ ಬರುತ್ತೆ, ಅಲ್ಲಿ ಆಗಿರುವಂತೆಲ್ಲ ಘಟನೆ ಹೊರಗೆ ಬರುತ್ತೆ ನಾನು ಕೊಟ್ಟ ಒಂದು ಲೀಸ್ಟಲ್ಲಿ. ಅದಕ್ಕೋಸ್ಕರ ನಾನು ತಗೊಂಡು ಹೋಗಿರೋದು. ನಾನು ದೂರ ತಗೊಂಡೋಗಿ ಕೊಡುವಾಗ ಮೊದಲನಾಗಿ ಅಲ್ಲಿ ಎಂಟ್ರಿ ಮಾಡಿ ಮೇಲಕ್ಕೆ ಗುಣಪಾಲ್ ಕರ್ಕೊಂಡು ಹೋದ್ರು. ಫಸ್ಟ್ ಫ್ಲೋರಿಗೆ ಕರ್ಕೊಂಡೋಗಿ ಹೋಗುವಾಗ ಎಂಟ್ರೆನ್ಸ್ ರೂಮ್ ಇದೆ, ಅದಕ್ಕೆ ಕ್ಯಾಮ್ರಾ ಇತ್ತು. ಕ್ಯಾಮ್ರಾ ಇರೋ ಕಡೆನ ಕರೆಸಿದ್ರು. ಅಷ್ಟೊತ್ತು ಅಭಿಷೇಕ್ ಒಟ್ಟಿಗೆ ಇದ್ದ. ಅಭಿಷೇಕ್ ಮುಂದೆ ಎಲ್ಲ ಕೇಳಿ ಇವನ ಪರಿಚಯ ಇದೆಯಾ? ಹೌದು ಪರಿಚಯ ಇದೆ ಅಂತೆಲ್ಲ ಹೇಳಿದ್ರು. ಇವರೊಟ್ಟಿಗೆ ಹೌದು ಇವರೊಟ್ಟಿಗೆ ನಾವು ವಿಡಿಯೋ ಮಾಡಿರೋದು ಅಂತ ಅಭಿಷೇಕ್ ಹೇಳ್ದ. ಆ ನಂತರ ಪಕ್ಕದ ರೂಮಿಗೆ ಕರ್ಕೊಂಡು ಹೋದ್ರು. ಆ ರೂಮಲ್ಲಿ ಕ್ಯಾಮ್ರಾ ಇಲ್ಲ. ಅಲ್ಲಿ ಕರ್ಕೊಂಡಾದ ನಂತರ ದಯಾಮ ಅವರು ಎಲ್ಲ ಸ್ವಲ್ಪ ಮಾತಾಡಿಸಿದ್ರು. ವಿಡಿಯೋ ಎಲ್ಲ ಮಾಡೋದು ಯಾರು ಇಲ್ಲಿಂದ? ಹೌದು, ಕಾಡಲ್ಲಿ ವಿಡಿಯೋ ಮಾಡೋದು ಹೌದು, ಅದು ನಾನು ಅಭಿಷೇಕ್ ಹೋಗಿ ವಿಡಿಯೋ ಮಾಡೋದು ಹೌದು. ಅದ ಇದು ಬುರುಡೆ ತಂದ್ರು ಅದು ನಂಗೆ ಗೊತ್ತಿಲ್ಲ ಸರ್, ಇಲ್ಲೇ ತಂದ್ರು ಗೊತ್ತಿಲ್ಲ, ನಾವು ತರಲಿಕ್ಕೆ ಹೋಗಿಲ್ಲ. ವಿಷಯನೆಲ್ಲ ತಿಳಿಸಿದೆ ಸರ್, ಯಾವತ್ತಿನ ಇವರನ್ನ ಪರಿಚಯ ಆಗಿರೋದು. ಆ ನಂತರ ಅವರು ಲಾಠಿ ತರಿಸಿ ಅಂತ ಹೇಳಿದ್ರು. ಲಾಠಿ ಅವಾಗ ಯಾರು PC ಅವರ ಇದ್ರು, ಅವ್ರು ಲಾಠಿ ತಂದು ಕೊಟ್ಟರು. ಆ ನಂತರ ಸೈಮನ್ ಬಂದರು. Simon, Manjunath DYSP, circle inspector ಒಂದು ಮಂಜುನಾಥ್ ಮತ್ತೆ ಗುಣಪಾಲು ಇವರೆಲ್ಲ ಬಂದರು. ಬಂದ ನಂತರ ಮಂಜುನಾಥ್ ಸೈಮನ್ ಅವರು ಮಂಜುನಾಥಿಗೆ ಹೇಳಿದ್ರು, ಸರಿ ಶರ್ಟ್ ಬಿಚ್ಚಿಸು ಅಂತ ಹೇಳಿದ್ರು. ಶರ್ಟ್ ಬಿಚ್ಚಿಸಿದೆ, ನಂದು ಶರ್ಟ್ ಬಿಚ್ಚಿಸಿಟ್ಟೆ. ಆ ನಂತರ ಅಷ್ಟೊತ್ತಿಗೆ ಹೊರಗಿಂದ ಇವನ್ನ ಕರ್ಕೊಂಡು ಬಂದ, ಯಾರು ಚಿನ್ನಯ್ಯನನ್ನು. ಚಿನ್ನ ಕರ್ಕೊಂಡು ಅವನು ಶರ್ಟ್ ಬಿಚ್ಚಿದ್ರು. ಶರ್ಟ್ ಬಿಚ್ಚಿಸಿ ಅವನಿಗೆ ಕೇಳು ಅಂತ ಹೇಳಿದ, ಯಾರು ಇದು ಸುತ್ತಲದ ಯಾರು ಯಾರು ಮಾಡಿಸಿರೋದು ಕೇಳು ಅಂತ ಹೇಳ್ದ. ನನಗೆ ಕೇಳ್ದ, ಅಲ್ಲಪ್ಪ ನೀನೇ ತಾನೇ ಅಂತ ಕೇಳ್ದೆ. ನಾನು ಹೇಳಿದೆ, ನಾನು ನೀನು ತಾನೆ ಕಣೋ, ನೀನ್ ತಾನೇ ಪರಿಚಯ ಆಗಿರೋದು, ನಾನಾಗಿ ಬಂದಿದ್ದೀನ? ನಿಮ್ಗೆ ಎಷ್ಟು ದಿನದ ಮಾತುಕತೆ ಇದೆ? ನನಗೂ ನಿಂಗೆ ಎಷ್ಟು ದಿನ ಮಾತುಕತೆ ಇದೆ? ಏ ನೀನೇ ಕಣೋ ಅಂತ ಅವಾಗ ಅಷ್ಟು ಹೇಳ್ತಾ ಇರುವಾಗಲೇ ಸೈಮನ್ ಅವರಿಗೆ ಹೊಡೆದ. ಸೈಮನ್ ಲಾಠಿಯಲ್ಲಿ ಹೊಡೆಯುವಾಗ ಅವನಿಗೆ ಆ ನೋವು ತಾಳಲಾದೆ ನನ್ನ ಮೇಲೆ ಅಟ್ಯಾಕ್ ಮಾಡ್ದ. ನೀನೇ ತಾನೇ ಹೇಳಿರೋದು, ನೀನೇ ತಾನೇ ಮಾಡಿಸಿರೋದು, ನೀನು ಯಾರಿಗೆ ಹೇಳ್ತಾ ಇದ್ದೆ? ಆವಾಗ ನಾನು ಸ್ವಲ್ಪ ಎಗರಾಡಿದೆ, ನೀನು ಯಾರಿಗೆ ಹೇಳ್ತಾ ಇದ್ದೀಯಾ ಅಂತ ಕೇಳಿದೆ. ಈ ರೀತಿಯಲ್ಲಿ ಮಾತುಕತೆ ಆಯ್ತು. ತಿರುಗ ತಿರುಗ ಸತ್ಯ ಹೇಳ್ಸು, ನೀ ಸ್ವಲ್ಪ ಅವನ ಬಾಯಿಂದೆಲ್ಲ ಸತ್ಯ ಬಿಡಿಸು ಅಂತ ಇವನಿಗೆ ಹೊಡೆದು ಇವನ ಮುಖಾಂತರ ನನ್ನ ಮೇಲೆ ಹಲ್ಲೆ ಮಾಡಿರೋದು. ಲಾಸ್ಟಿಗೆ ನನಗೆ ಆಗಿಲ್ಲ. ನಾನು ಅಷ್ಟೊತ್ತಿಗೆ ನಾನು ತಿರುಗಿ ನಿಂತೆ, ನಾನು ಭೀಮ ಅವನಿಗೆ ಚಿನ್ನಯ್ಯನಿಗೆ ತಿರುಗಿ ನಿಂತೆ. ಅಷ್ಟೊತ್ತಿಗೆ ಇವರಿಗೆ ಗೊತ್ತಾಯ್ತು ಇದು ಏನ ರೂಟ್ ಚೇಂಜ್ ಆಗ್ತಾ ಇದೆ. ಅಷ್ಟೊತ್ತಿಗೆ ಎಲ್ಲ ಸುತ್ತ ಇದ್ರು, ಅಡ್ಡ ಬಂದ್ರು. ಅಡ್ಡ ಬಂದು ಅವನ್ನ ಕರ್ಕೊಂಡು ಹೊರಗೆ ಹೋದ್ರು.
ಆ ನಂತರ ನಾನು ಕೇಳಿದೆ, ಏನ್ ನಿಮ್ಮ ಒಡೆದು ಸಾಯಿಸಲಿಕ್ಕೆ ಕರ್ಕೊಂಡು ಬಂದಿರೋದಾ? ಸತ್ಯ ಏನಂತ ಇದ್ದ ವಿಷಯ ನಾನು ಹೇಳಿದ್ದೀನಿ, ಇದಕ್ಕಿಂತ ಜಾಸ್ತಿ ನಾನು ಸತ್ಯ ಗೊತ್ತಿಲ್ಲ. ಇದು ವಿಷಯ ಹೇಳಿದ್ದೀನಿ ನಾನು ಸತ್ಯವನ್ನು, ಇದಕ್ಕೆ ವಿಷಯ ಗೊತ್ತೇ ಇಲ್ಲ. ಪರಿಚಯ ಆಗಿರೋದು ಯಾವುದು? ಮಾರ್ಚ್ 29 ತಾರೀಕು. ಆ ನಂತರ ಏನೆಲ್ಲ ಆಯ್ತು ಅದನ್ನೆಲ್ಲ ನಾನು ಹೇಳಿದ್ದೀನಿ ಸರ್. ಸತ್ಯ ನನಗೆ ಗೊತ್ತಿರೋ ಮಾತ್ರ ಹೇಳಿದ್ದೀನಿ. ಆ ನಂತರ ನನಗೆ ಗೊತ್ತಿಲ್ಲ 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 ಅಂತಲೇ ಹೇಳಿದ್ದೀನಿ. ಅಲ್ಲ, ಮೀಡಿಯಲ್ಲಿ ಬರೋದು ಸರ್, ಮೀಡಿಯಲ್ಲಿ ಬರೋದು ಅದಲ್ಲ ಸರ್, ಆ ಜಾಗ ಅಲ್ಲ ಸರ್ ಅಂತ ಹೇಳಿದೆ. ಮೀಡಿಯಾಕ್ಕೆ ನಾನು ಹೋಗಿರೋ ಜಾಗ, ನಾನು ಅಭಿಷೇಕ್ ಹೋಗೋ ಜಾಗ ಬೇರೆ ಜಾಗ, ಅಲ್ಲಿ ಏನೂ ಸಿಗ್ಲಿಲ್ಲ. ಅವರೇನಂತ ಮೀಡಿಯಲ್ಲಿ ಬಂದಿರೋದನ್ನು ಜಯಂತಿ, ಆ ಗೋಣಿಚೀಲ ಅಂತ ತೆಗೆದಿದೆಯಲ್ಲ ಅದು ಜಯಂತಿ ತಂದಿರೋದು, ಈ ಒಂದು ತಲೆಯಲ್ಲಿ ಮೆಂಟಾಲಿಟಿ ಇಟ್ಕೊಂಡ್ರು. ಮೀಡಿಯಲ್ಲಿ ಬಂದಿರೋ ವಿಷಯವನ್ನು ಇಟ್ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದು ಅಲ್ಲ ಅಂತ ಓಪನ್ ಆಗಿ ನೀವು ಏನು ಬೇಕಾದ್ರೆ ಹೇಳಿ, ನನ್ಗೆ ಗೊತ್ತಿರೋದು ಇಷ್ಟು ಅಷ್ಟು ಹೇಳಿದೀನಿ, ಇನ್ನು ಏನ್ ಬೇಕಾದ್ರೆ ನೋಡಿ ಸರ್, ಸತ್ಯವನ್ನು ಹೇಳ್ತಾ ಇರೋದು. ಅಲ್ಲಿ ಆಗಿರೋದು ಹೌದು, ಅದ್ರಲ್ಲಿ ಹೇಳಿದೀನಿ, ಪದ್ಮಲತ ಕೊಲೆ ಆಗಿರೋದು ಹೌದು, ನೀನು ಅದೆಲ್ಲ ಬದಿಗೆ ಇಡು ಅಂತ, ಅದೆಲ್ಲ ನಿನಗೆ ಎಂಕ ಅಂತ. ಈ ರೀತಿಯಲ್ಲಿ ಎಗರಾಡಿ ಜಾಗ ಲಾಸ್ಟ್ ಅವನು ಕರ್ಕೊಂಡು ಹೋದ್ರು, ನಾನು ಅಲ್ಲಿದ್ದೆ. ಆ ನಂತರ ಕಾಪಿ ಅಂತ ತಂದು ಕೊಟ್ಟರು, ಯಾರೋ ಇನ್ನೊಬ್ಬ ಮಂಜುನಾಥ ಕಾಣಿಸ್ತೆ, ಆ ಕೆಳ ರೂಮಲ್ಲಿತ್ತು, ಅದನ್ನು ಹಿಡ್ಕೊಂಡು ಹೋದ್ರು. ಏನು ಸರ್ ನೋಡಿ, ಒಂದು ಲೀಸ್ಟ್ ತಂದು ಕೊಟ್ಟಿದ್ದಾನೆ, ಇದೇನಕ್ಕೋ ಸಾಕ್ಷಿ ಇದೆಯಾ ಸರ್? ಸಾಕ್ಷಿ ಇಲ್ಲ, ಆಗಿರೋ ಘಟನೆ ಕಂಪ್ಲೇಂಟ್ ಕಾಪಿ ದೂರ ಪ್ರತಿ ಅದನ್ನು ಯಾವ ಹಿಡ್ಕೊಂಡು ಬಾ ನೋಡಿ ಸರ್, ದೊಡ್ಡದಾಗಿ ಒಂದು ತಂದು ಕೊಟ್ಟಿದ್ದಾನೆ. ಆ ಒಂದು ಪತ್ರ ಇದ್ರೆ ಇಡೀ ಧರ್ಮಸ್ಥಳ ಗ್ರಾಮ ಅಲ್ಲಿ ಆಗುವಂತ ಎಲ್ಲಾ ಅತ್ಯಾಚಾರ ಕೊಲೆ ಪ್ರಕರಣ ಪತ್ತೆ ಹಚ್ಚಬಹುದು. ಅಷ್ಟು ಡಿಟೇಲ್ ಆಗಿ ನಾನು ಕೊಟ್ಟಿದ್ದೀನಿ ಸರ್ ನಾನು. ಅದು ನೀನು ಯಾರು ಕೊಡ್ಲಿಕ್ಕೆ ಅಂತ ಕೇಳ್ತಾ ಇದ್ದಾರೆ. ಇದು ಸಾಲದ ಅಂತ, ನೀವು ಬುರುಡೆ ಕೆಲಸ ಮಾಡೋ ಸಾಲದ ಅಂತ, ದೇವಸ್ಥಾನ ತೇಜೋವಧೆ ಮಾಡ್ಲಿಕ್ಕೆ ಮಾಡುತ್ತಿದ್ದೀರಾ ಅಂತ ಇಬ್ಬರು ಮಂಜುನಾಥ್ ಅವರು. ಅವನೇ DS Manjunath ಸುಳೆ ಮಗನೇ ಬೋಳಿ ಮಗನೇ ಅವನೇ ಕರೀತಾರೆ ಇಬ್ರು. ಬರೀ ಮತ್ತೆ ಸುಳೆ ಮಗನೇ ಬೋಳಿ ಮಗನೇ ಅಂತ. ಇನ್ನು ಇವರು ಊಟ ಹಾಕಿದಾರೆ ನನಗೆ. ಇವರೇನು ಊಟ ಹಾಕೋ, ಇವ್ರದ್ದು ಏನು ಕೆಲಸ ಮಾಡ್ಲಿ ಸ್ವಾಮಿ, ನಾನು ಬೇಡ ಅಂತ ಹೇಳಲ್ಲ, ಏನಿದ್ರು ಮಾಡ್ಲಿ. ಇವನಿಂದ ಏನಕ್ಕೆ ನನಗೆ ಓಡಿಸ್ಬೇಕು, ಇವರು ಹೊಡಿಬೇಕಿತ್ತಲ್ಲ. ಅಮ್ಮ ಬಟ್ಟೆ ಸೈಮನ್ ಹೇಳಿ ಮಂಜುನಾಥ್ ತೆಗೆಸಿರೋದು, ಏನೋ ಕಂಪ್ಲೇಂಟ್ ಆಗಿದೆಯಲ್ಲ ಅವನು ತೆಗೆಸಿರೋದು. ನಂದು ಅಲ್ಲ, ಇವೊಂದು ಚಿನ್ನದಿಂದ ಬಟ್ಟೆ ತೆಗೆಸಿದ್ರು. ಯಾಕೆ ಅಲ್ಲಿ ಹೊಡೆದಾಡುವಾಗ ಏನ ಬಟ್ಟೆ ಎಲ್ಲ ಹಾರಿದರೆ ಹೊರಗೆ ಬರುವ ಕ್ಯಾಮ್ರಾ ಇರ್ತಲ್ಲ, ಕ್ಯಾಮ್ರಾ ಕಾಣಿಸ್ತಾ ಈ ಪ್ಲಾನ್ ಅಲ್ಲಿ ತೆಗೆಸಿರೋದು. ಆಮೇಲೆ ಸೈಮನ್ ಸಿಗರೆಟ್ ಎಳೆದು ಅದು ಇದೆಲ್ಲ ಕೇಳಿದ. ನಾನು ಹೇಳಿ ಸರ್, ಇದ್ದ ವಿಷಯ ಹೇಳ್ತೀನಿ ನೋಡಿ, ನೀವು ಚರ್ಚಿಗೆ ಹೋಗೋರು, ನಿಮಗೆ ಗೊತ್ತಿರ್ಬೋದು ನಮ್ಮ ಚಲಂಬಾಡಿ ಚರ್ಚ್ ಏನಂತ. ಅದಕ್ಕೆ ಸತ್ಯವಾಗಿ ಹೇಳ್ತೀನಿ, ಇಷ್ಟಕ್ಕಿಷ್ಟೇ ನನಗೆ ಗೊತ್ತಿರೋದು, ಅದಕ್ಕಿಂತ ಜಾಸ್ತಿ ಗೊತ್ತೇ ಇಲ್ಲ ಸರ್ ಅಂತ ಹೇಳಿ. ಅದು ತುಂಬಾ ಬೈದ್ರು. ಬೈದ ನಂತರ ಲಾಸ್ಟ್ ನಾನು ಸೈಮನಿಗೆ ಹೇಳಿದೆ, ಸರ್ ಆ ಕಂಪ್ಲೇಂಟ್ ಕಾಪಿ ರಿಟರ್ನ್ ತೆಗೆದುಕೊಳ್ಳಿ ಸರ್ ಅಂತ ಹೇಳಿದೆ. ಬೇಡ ನಿಮಗೆ ಬೇಡ, ಅದಾಗಲ್ಲ, ಸುಮ್ಮನೆ ಅವರು ಭಯಂಕರ ಕಿರಿಕಿರಿ ಮಾಡ್ತಾ ಇದಾರೆ ಅಂತ ಓಪನ್ ಆಗಿ ಹೇಳಿದೆ ಸೈಮನ್ಗೆ. ಮತ್ತೆ ಸೈಮನ ಕೈಯಲ್ಲಿ ಆ ಕಂಪ್ಲೇಂಟ್ ಕಾಪಿ, ನೀವು ದೊಡ್ಡವರ ವಿರುದ್ಧ ಕೊಡ್ತೀಯಾ, ಗುರುಜಿ ಏನೊಂದು ಮಾತು, ಸ್ವಾಮೀಜಿ ಗುರೂಜಿ ಅಂತ ಏನು ಹೇಳ್ತಾ ಇದ್ರು. ಆ ಮಂಜುನಾಥ್ ಸಬ್ ಸರ್ಕಲ್ ಮಂಜುನಾಥ್ ಅವನೇ ಹೇಳ್ತಾ ಇದ್ರು ಗುರುಗಳಂತೆ ಸ್ವಾಮೀಜಿ ಅಂತ. ಆವಾಗ ಗೊತ್ತಾಯ್ತು ಇದೆಲ್ಲ ಸ್ವಾಮೀಜಿ ಪರವಾಗಿ ಇರುವಾರ ಅಂತ, ಜಾಸ್ತಿ ಮಾತಾಡ್ಲಿಕ್ಕೆ ಆಗಲ್ಲ ಅಂತ. ಮತ್ತೆ ಕೂಳಾಗಿದ್ದೆ ನಾನು. ರಾತ್ರಿ 10 ಗಂಟೆ ತನಕ ಅಲ್ಲಿ ಕೂರಿಸಿದ್ರು. ಕೆಳಗೆ ಕರೆಸಿ ಅಲ್ಲಿ ಏನೋ ಒಂದು ಸ್ಟೇಟ್ಮೆಂಟ್ ತೆಗೆದ್ರು. ರಾತ್ರಿ 10:30 ಆಗುವಾಗ ನನಗೆ ಹೇಳಿದ್ರು, ಯಾರ ಇದ್ದರೆ ಕರೆಸಿ ಬಿಡ್ತೀನಿ ಅಂತ ಹೇಳಿದ್ರು. 7:30ಗೆ ಏನೋ ಪೇಪರಿಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ, ನಾವು ಹೋಗ್ತಾ ಇದೀವಿ ಅಂತ ಹೇಳಿ. ಟೈಮ್ಸ್ ಅದೆಲ್ಲ ದಾಖಲೆ ಇದೆ. ಆ ನಂತರ ಕೂರಿಸಿ ಏನೊಂದಿಷ್ಟು ಸ್ಟೇಟ್ಮೆಂಟ್ ಮಾಡಿ ಅಷ್ಟಿಗೆ ನನ್ನ ಶಶಿಧರ್ನ ಮಾವ ಬೋಳಿಯಾರ್ ಅವ್ರನ್ನ ಕರೆಸಿ, ಅವರು ಮತ್ತು ನಾನು ಅವ್ರನ್ನ ನಿಂತು ಒಂದು ಫೋಟೋ ಮಾಡಿ ಫೋಟೋ ತೆಗೆದು ಆ ನಂತರ ನನ್ನ ಕಳಿಸಿರೋದು.
ಆ ನಂತರ ನಾನು ಬೊಳಿಯಾರಿಗೆ ಹೋಗಿದ್ದೆ ಸರ್. ಇಷ್ಟು ಘಟನೆ ಅವತ್ತು 4ನೇ ತಾರೀಕು ನಡೆದ ಘಟನೆ ಇದು. ಆ ನಂತರ ಮಂಜುನಾಥ ಲಾಠಿ ಎಲ್ಲ ಹಿಡಿದು ನನ್ನ ತಿರ್ಗಾ ಬೆದರಿಸಲಿಕ್ಕೆ ನೋಡಿದ್ರು. ಸೈಮನ್ ಹೇಳ್ದ, ಕೇಳಪ್ಪ ನೀನು ಕೇಳು ಅಂತ ಇವನಿಗೆ ಬಿಟ್ಬಿಡುದು ಮಂಜುನಾಥಿಗೆ. ನಾನು ಇದಕ್ಕಿಂತ ಜಾಸ್ತಿ ನನಗೆ ಹೇಳಲಿಕ್ಕೆ ಆಗಲ್ಲ ಅಂತ ಹೇಳಿದ್ನಿ. ಏನೇ ಬೇಕಾದ್ರೂ ಮಾಡಿ, ಕೊಲೆ ಮಾಡೋದು ಕೊಲೆ ಮಾಡಿ, ಹೋರಾಟಕ್ಕೆ ಬಂದಿದ್ದೀವಿ, ನಂಗೆ ಗೊತ್ತು ಇದಕ್ಕೆ ಇಳಿಯುವಾಗಲೇ ಏನೋ ಒಂದು ಆಗುತ್ತೆ ಅಂತ, ಅದಕ್ಕೆ ನಾನು ರೆಡಿಯಾಗಿ ಬಂದಿದ್ದೀನಿ ಅಂತ ಹೇಳಿದೆ. ಕೈಯಲ್ಲಿ ಹೊಡೆದ್ರು, ಮುಷ್ಟಿ ಹಿಡಿದು. ಅದು ಎಲ್ಲೆಲ್ಲ ಹೊಡೆದು ನನಗೆ ಅವತ್ತು ನನಗೆ ಏಟು ಬಿತ್ತು. ಆದ್ರೆ ಆ ಒಂದು ಕಂಡೀಷನ್ ಅಲ್ಲಿ ಆ ನೋವು ಅಷ್ಟು ಗೊತ್ತಾಗಿಲ್ಲ. ಮಾರನೇ ನನಗೆ ಫುಲ್ಲು ನೋವು, ನನಗೆ ಗೊತ್ತಾಗ್ತಿಲ್ಲ ಏನು ವಿಷಯ ಅಂತ. ಆವಾಗ ಗೊತ್ತಾಗಿರು ನಿನ್ನೆ ರಾತ್ರಿ ಸಾಯಂಕಾಲ ಎಲ್ಲ ಹೊಡೆದರಲ್ಲ ಇದಕ್ಕೆ ಅಂತ. ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋದೆ. ಅಷ್ಟೊತ್ತಿಗೆ ನಾನು ಇವರು ಸಿಂಧು ದೇವಿ ಅಂತಿದ್ರು, ಅವ್ರನ್ನ ಕರೆಸಿದೆ. ಅವ್ರನ್ನ ಕರೆಸಿ ಅವರಿಗೆ ಹೇಳಿದೆ ನಿನ್ನೆ. ಅವಾಗ ದೂರ ಕೊಡೋಣ, ಇಲ್ಲ ಬೇಡ ಯಾವ್ದು ಕೊಡಬೇಡಿ, ಇವಾಗ ಕಂಡೀಷನ್ ಆ ಥರ ಇದೆ, ಅವರು ಇವಾಗ ಟೋಟಲ್ ಆಗಿ ಒಂದ ನಮಗೋಸ್ಕರ ಗುಂಡಿ ತೋರ್ತಾ ಇದ್ದಾರೆ, ಒಂದ ಇಲ್ಲ ನಮಗೆ ಹೊಡೆದು ಬಿಟ್ಟು ಅವರಿಗೆ ನಾನು ಹೊಡೆದೀನಿ ಅಂತ ಹೇಳಿ ಅವರ ಮೇಲೆ ಏನಾದೊಂದು ಅವರಿಗೆ ಒಂದು ಏನಂದ್ರೆ ಅವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೋಸ್ಕರ ಒಂದು ಕೆಲಸ ಮಾಡ್ತಾ ಇರ್ಬೋದು. ನಾವೀಗ ದೂರು ಕೊಟ್ಟು ಅದನ್ನು ಹಾಳು ಮಾಡಬೇಡಿ, ತನಿಖೆ ಆಗ್ಲಿ ಅಂತ ನಾನಿದ್ದೆ. ಇವಾಗ ಅಲ್ಲಿ ಇವಾಗ ಎಷ್ಟೋ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡಿದೆ, ಎಲ್ಲ ಗೊತ್ತಿರುವ ವಿಷಯನೇ. ಎಲ್ಲ ಸೌಜನ್ಯ, ಪದ್ಮಲತಾ, ಅವರಿಗೆ ಆದಷ್ಟು ನೋವು ನನಗೆ ಆಗ್ತಾ ಇಲ್ವಲ್ಲ, ಅವರ ಅಪ್ಪ ಅಮ್ಮನಿಗೆ ಆಗುವಷ್ಟು ನೋವು ನಮಗೆ ಆಗ್ತಾ ಇಲ್ಲ. ಬಿಟ್ಟಾಕಿ ಆಗ್ಲಿ, ಮಾಡೋದ್ರೊಂದು ಮಾಡ್ಲಿ, ಒಳ್ಳೆ ಕೆಲಸ, ನಮ್ಮ ಈ ಒಂದು ಜೀವನದಿಂದ ಅದಕ್ಕೆ ಒಳ್ಳೆ ಕೆಲಸ ಆದ್ರೆ ಆಗ್ಲಿ ಅಂತಲೇ ನಾನು ಹೇಳಿದೆ. ಹಂಗೆ ಬಿಟ್ಬಿಟ್ಟ ಸರ್. ಆದ್ರೂ ನಾನು ಹೋಗಿ ಮೆಡಿಸಿನ್ ತಗೊಂಡು ಬಂದೆ, ಹೇಳಿದೆ ಡಾಕ್ಟ್ರಿಗೆ ಮೈಯೆಲ್ಲ ಫುಲ್ಲು ನೋವಂತ, ಅದು ಎಣ್ಣೆ ಬಿದ್ದಿರೋದು, ಅದು ಹೇಳಿದೆ ಏನು ಅದು ಬಿದ್ದಿರೋದು ಸರ್ ಎಲ್ಲ ಗೊತ್ತಿಲ್ಲ ಅಂತ ಹೇಳಿದೆ. ಅದಕ್ಕೆ ನಾನು ಸರಿ ಮೆಡಿಸಿನ್ ನೋವಿಗೆಲ್ಲ ಮೆಡಿಸಿನ್ ಎಲ್ಲ ಕೊಟ್ಟರು, ಇಟ್ಕೊಂಡು ಬಂದೆ. ಅಲ್ಲಿ SIT ಹೋಗಿ ನಾನು ಮಾತ್ರ ತಿಂದೀನಿ, ಅಲ್ಲಿ ಕೂತು ಸಾಯಂಕಾಲ ತಿಂದೆ. ಆ ನಂತರ ಇವರು ಹಾಸ್ಪಿಟಲ್ಗೆ ಹೋಗ್ಬಾರ್ದು ಅಂತೇಳಿ ರಾತ್ರಿ ಮಾರನೇ ದಿನ 2:30ಗೆ ನಾನು ಅಲ್ಲಿಂದ ಕಳಿಸಿರೋದು. ಅವತ್ತು ಸಿಂಧು ದೇವಿಯನ್ನು ಕಳಿಸಿದ್ರು. ಮಂಜುನಾಥ ಅವರ ದೂರ ಸಂಖ್ಯೆಯಲ್ಲಿ ಕರೆ ಮಾಡಿ ಅವ್ರನ್ನ ಕರೆಸಿದ್ರು, ಅವರೊಟ್ಟಿಗೆ ನಮ್ಮನ್ನು ಈ ಕಡೆ ಕಳಿಸಿದ್ರು. ನಾನು ಹಾಸ್ಪಿಟಲ್ಗೆ ಹೋಗುವ ಸಮೇತ ಇವರೆಲ್ಲ ಲೊಕೇಶನ್ ಟ್ರ್ಯಾಕ್ ಮಾಡ್ತಾ ಇದ್ರು. ಹಾಸ್ಪಿಟಲ್ ಹೋಗಿ ನಾನು ಈಟ ಹಿಂದಕ್ಕೆ ಬರುವ ಹೊತ್ತಿಗೆ ಅವರು ಹೋಗಿ ಅಲ್ಲಿಂದ ಎಲ್ಲ ದಾಖಲೆ ತಗೊಂಡಿದ್ದಾರೆ, ಯಾವ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಏನಂತೆಲ್ಲ ಕೇಳಿ. ನಾನೇನಾದ್ರೂ ಹುಷಾರಲ್ಲಿ ಅಡ್ಮಿಟ್ ಆದ್ರೆ 100% ಇವರು ಅಲ್ಲಿಂದ ಕರ್ಕೊಂಡೋಗಿ ಸರ್ಕಾರಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ರು. ಬೇಕಾ ಅಲ್ಲಿ ಬೇಕಾ ನಮಗೆ ಭಯ, ಅಂದ್ರೆ ಒಂದು ಹಾಸ್ಪಿಟಲ್ ಹೋಗ್ಲಿಕ್ಕೆ ಭಯ ಅಂತ ಪರಿಸ್ಥಿತಿಯಲ್ಲಿ ಇದ್ವಿ. ಈ ಒಂದು ಏನ ಕಾಮಾಂಧರ ಗ್ಯಾಂಗ್ ಇದೆಯಲ್ಲ, ನಮ್ಮನ್ನ ಹೆಂಗೆ ಮುಸಿಲಿಗೆ ನೋಡ್ತಾ ಇರೋದು, ಅದಕ್ಕೋಸ್ಕರ ಸ್ವಲ್ಪ ಹಿಂದೆಟ್ ಹಾಕಿ ನಮಗೆಲ್ಲ ನಿಲ್ಲಿಕ್ಕೆ ಆಗಲ್ಲ, ಬೇಡ, ಏನ್ ನೋವಿದ್ರು ನಾವೇ ತಾಳ್ಕೊಳ್ಳೋಣ, ತಾಳ್ಮೆಯಿಂದ ಇರೋಣ ಅಂತ ಮುಂದೆ ಹೋಗಿದ್ರು ಸರ್. ಅವತ್ತದ ಕಂಡೀಷನ್ ಯಾವ ತರ ಇತ್ತು ಅಂತ, ಎಲ್ಲಾ ಬುರುಡೆ ಗ್ಯಾಂಗು ಇವರೇ ಮಾಡಿರೋದು, ದೇವಸ್ಥಾನ ಷಡ್ಯಂತ್ರ ಮಾಡೋದು ಇವರೇ ಅಂತ ಒಂದು ಸುದ್ದಿ ಹಂಚಿ ನಮಗೆ ಹೊರಗಿನ ಪ್ರಪಂಚ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಅವತ್ತು ಯಾರ್ದೊಬ್ಬರ ಮುಖ ನೋಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಇತ್ತು. ತಿರ್ಗಾ ಅಲ್ಲಿ ಅಭಿಷೇಕ್ ಒಂದು 2 ದಿನದಿಂದ ಅಲ್ಲೇ ಇದ್ದ. ಮತ್ತೆ ಇನ್ನು ಮುಂದೆ ಇವಾಗ ಉಳಿದವರನ್ನು ಕರೆಸಿ ಈ ರೀತಿಯಲ್ಲಿ ನಾನು ಹೇಳದ ಇದು ಗೊತ್ತಿಲ್ಲದ ವಿಷಯವನ್ನು ನನ್ನ ಮೇಲೆ ಕಟ್ಟಿರ್ತಾ ಇದ್ದಾರೆ, ಈ ರೀತಿಯಲ್ಲಿ ಮಾಡುವಾಗ ಉಳಿದವರಿಗೆ ಏನ್ ತೊಂದರೆ ಆಗ್ಬೋದು ಅದನ್ನು ಆಲೋಚನೆ ಮಾಡುವ ಒಂದು ಕಡೆಯಿಂದ. ಇದು ಇವಾಗ ನಾನೊಂದು ದೂರು ಕೊಟ್ಟರೆ ಅದು ದೊಡ್ಡ ವಿಷಯ ಆಗುತ್ತೆ. ಅವೆಲ್ಲ ಯಾವುದೊಂದು ಮೀಡಿಯಾ ಸಪೋರ್ಟ್ ಇಲ್ಲ, ಯಾರು ಸಪೋರ್ಟ್ ಇಲ್ಲ ಅವಾಗ. ಅವಾಗ ನಿಮಗೆ ಗೊತ್ತಿರ್ಬೋದು ಯಾವ ರೀತಿಯಲ್ಲಿ ನಮ್ಮ ಹೋರಾಟಗಾರನ್ನು ತಿರುಗಿಸಿದ್ದಾರೆ. ಎಲ್ಲವೂ ಒಂದು ಕಡೆಗೆ, ಹೋರಾಟಗಾರರಿಗಾಗ್ಲಿ ನಮ್ಮವರು ಯಾರಿಗೂ ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಏನು ಮಾಡುವಂಗೆ ಇರಲಿಲ್ಲ ಸರ್. ಮಾಡಿ 100% ನಮ್ಮ ಮೇಲೆ ಇನ್ನೂ 4 ಕೇಸ್ ಹಾಕ್ಬಿಟ್ಟು ನಮ್ಮ ಇಷ್ಟೊತ್ತಿಗೆ ಜೈಲಿಗೆ ಇರಬೇಕಿತ್ತು. ನಾನು ಅವತ್ತು ಕಂಪ್ಲೇಂಟ್ ಮಾಡಿ 100% ಇವತ್ತು ಜೈಲಿಗೆ ಇರಬೇಕಿತ್ತು. ಆ ನಂತರ ಶಾಂತವಾಗಿ ನಿಧಾನಕ್ಕೆ ಒಳ್ಳೆ ರೀತಿಯಲ್ಲಿ ಮಾತಾಡ್ತದೆ. ಅದ್ರ ಮಧ್ಯೆಲ್ಲ ಕೇಳ್ತಾ ಇದ್ದೆ, ನಿಮಗೆ ಏನೋ ಕೇಳಲಿಕ್ಕಿದೆ ಇನ್ನು ಕ್ಯಾಮೆರಾ ಎಲ್ಲ ರೂಮಿಗೆ ಕರ್ಕೊಂಡು ಹೋಗಿ ನಾನು ಹೇಳ್ತಾ ಇದ್ದೆ, ಹೊಡೀರಿ ಸರ್, ಏನಿದ್ರು ಹೇಳಿ, ಏನ್ ಬೇಕಾದ್ರೆ ಮಾಡಿ, ಸತ್ಯವನ್ನೇ ಹೇಳಿದೀನಿ, ಇನ್ನು ನನಗೆ ಹೇಳಲಿಕ್ಕೆ ಆಗಲ್ಲ ಅಂತಲೂ ಹೇಳಿದೀನಿ ನಾನು. ಮತ್ತೆ ಕೇಳಿದೆ, ನೀವು ಇಷ್ಟೆಲ್ಲ ಮಾಡಿ ಆಗ್ತಾ ಇದ್ರಲ್ಲ, ಎಷ್ಟು ಟೈಮ್ ಸಮಯ ಜೈಲು? 3 ವರ್ಷನ ಅಲ್ಲ, 3 ತಿಂಗಳ, 6 ತಿಂಗಳ, ಅದನ್ನು ಕೇಳ್ತಾ ಇದ್ದೆ. ಅವ್ರಿಗೆ ಗೊತ್ತು, ಏ ಇಂಥವ್ರು ಯಾರು ಸಿಗಿಲ್ಲ ಅಂತ. ಅಷ್ಟು ನೋವಾಗಿದೆ. ಮತ್ತಿನ್ನೇನಕ್ಕೆ ಇವರು ಮಾಡ್ತಾ ಇರೋ ಕೆಲಸ ನೋಡಿ ಅದೇ ತಾರೆ. ಯಾವುದೇ ಒಂದು ಮಾತು ಹೇಳಿದ್ರೆ ಅವರನ್ನು ಒಂದಕ್ಕೆ 4 ಮಾತನ್ನು ಸೇರಿಸ್ತಾ ಇದ್ರು. ಲಾಸ್ಟ್ ನಾ ಕೈ ಕಟ್ಟಿಕೊಳ್ಳೆ, ನೀವು ಏನ್ ಬೇಕಾದ್ರೆ ಬರೀ ಹಂಗೆ ಹೇಳ್ತಾ ಇದೆ, ನಿಮ್ಮ ಇಷ್ಟಕ್ಕೆ ನಿಮ್ಗೆ ಏನ್ ಬೇಕಾದ್ರೂ ಬರೀರಿ ಅಂತ ಹೇಳ್ತಾ ಇದ್ದೆ ಸರ್. ಮತ್ತೆ ಮತ್ತೆ ಗೊತ್ತಾಯ್ತು ಇವರು ನಮ್ಮನ್ನು ಒಂದಲ್ಲ ಒಂದು ರೀತಿಯಲ್ಲಿ ಸಿಕ್ಕಾಕ್ಸ್ಕೊಳ್ಳೋ ಸರ್ ನನ್ನಿಂದ ಹಳೆ ವಿಡಿಯೋನೆಲ್ಲ ತೆಗೆದು ನೋಡಿ ಈ ತರ ಹೇಳಿದೀನಿ ಅಂತೇಳಿ ಅದರ ಮುಖಾಂತರವಾಗಿ ಪಾಯಿಂಟ್ ಮಾಡ್ತಾ ಇದ್ರು. ಅದೆಷ್ಟು ಸರಿ. ಅವಾಗ ಆವ ನನಗೆ ಗೊತ್ತಾಯ್ತು ಇದು ನಮ್ಮನ್ನು ಗುರಿ ಮಾಡಿ ಇದು ಮಾಡ್ತಾ ಇರೋದಂತ. ಅದಕ್ಕೆ ನಿಮ್ಮಿಂದ ನಿಮ್ಮ ಇಷ್ಟಕ್ಕೆ ನೀವ್ ಏನ್ ಮಾಡ್ತಾ ಇದ್ರೆ ಅದು ಮಾಡಿ ಅಂತಲೇ ಹೇಳಿದೆ ನಾನು. ಅದೇ ತರ ಟೈಪ್ ಮಾಡ್ತಾ ಇದ್ರು, ನಾನು ತಲೆನೇ ಕೆಡಿಸಿಲ್ಲ. ಆಗ ಗೊತ್ತಾಯ್ತು ಇವರು ನಮ್ಮನ್ನು ಜೈಲಿಗೆ ಕಟ್ಟುವ ಕೆಲಸ ಮಾಡ್ತಾ ಇದಾರಂತ. ವಿಡಿಯೋ ಮಾಡುವಾಗಲೂ ಅಷ್ಟೇ, ಅವರಷ್ಟಕ್ಕೆ ಅವರ ಕೂತು ಲೆಟರ್ ಅಲ್ಲಿ ತೋರಿಸಿದನ್ನ ಹೇಳ್ಬೇಕು, ಆಯ್ತು ನಮಗೇನಂತೆ. ಅಂತ ಒಂದು ಸಂದರ್ಭದಲ್ಲಿ ಅಂತ ಒಂದು ಇಕ್ಕಟ್ಟಲ್ಲಿ ಇದ್ದೀವಿ, ಇಲ್ಲ ಅಂತ ಅಲ್ಲ. ಆವ ನಾವೀಗ ನಾನು ಹೇಳಿದ್ವಲ್ಲ, ಟೋಟಲ್ ಆಗಿ ಹೇಳಲಿಕ್ಕೆ ಹೋದ್ರೆ ಅದು ಬೇರೆ ರೂಪ ಆಗ್ತಾ ಇತ್ತು. ಆ ನಂತರ ಮಾರನೇ ದಿನ ತಿರುಗಿ ಏನೋ ಸ್ವಲ್ಪ ಟೈಪ್ ಮಾಡ್ತಾ ಇತ್ತು. ಆವಾಗ ಮನೆಯವರ ಹೆಸರು ಸೇರಿಸು, ಮಗನ 18 ವರ್ಷ ಆಗಿದೆ ಅಲ್ಲ ಅವನ ಹೆಸರು ಸೇರಿಸು, ಎಲ್ಲರನ್ನು ಒಳಗೆ ಹಾಕೋಣ, ಎಲ್ಲರೂ ಬೀದಿ ತರೋಣ. ಅವಾಗ ಏನ್ ಹೇಳೋಣ ಸರ್? ಅವಾಗ ಮಂಜುನಾಥ್, ಈ ಇನ್ನು ಸಿ ಮಂಜುನಾಥ್ ಇದ್ದಲ್ಲ, ಅವರಿಗೆ ಹೇಳ್ತಾ ಇರೋದು. ನನ್ನ ಮುಂದೆ ಟೈಪು ಮಾಡಿದ್ದಾರೆ ಅದರಲ್ಲಿ. ಆ ನಂತರ ತಿರುಗಿ ಮಾರನೇ ದಿನ ಟೈಪ್ ಮಾಡಿ ತೆಗೆದಿಲ್ಲ ಗೊತ್ತಿಲ್ಲ. ನಮ್ಮ ಸ್ಟೇಟ್ಮೆಂಟ್ ಇನ್ನೂ ಎಂಟು ಮಾಡಿಲ್ಲ ಅವರು, ಎಂಟು ಮಾಡೇ ಇಟ್ಟಿದ್ದಾರೆ. ನನ್ನ ಮನೆಯವರ ಸ್ಟೇಟ್ಮೆಂಟ್ ಎಂಟು ಮಾಡಿಲ್ಲ, ಮಗನ ಸ್ಟೇಟ್ಮೆಂಟ್ ಮಾಡಿಲ್ಲ. ಬ್ಯಾಂಗ್ಳೂರಿಗೆ ಬಂದಿರೋದು ಏನು ಸ್ವಾಮಿ ಅಷ್ಟು ದೊಡ್ಡ ತಪ್ಪು ಮಾಡ್ರು ನಾವು? ದೇಶಕ್ಕೆ ಮಾರ್ಕ್ ಆಗುವಂತ ಕೆಲಸ ಮಾಡಿದ್ವಾ? ಒಂದು ಸತ್ಯ ಹೊರ ಬರಲಿ ಅಂತ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರೋದು, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಹೋರಾಟ ಮಾಡ್ತಾ ಇರೋದು, ಅನ್ಯಾಯ ಆದವರಿಗೆ ನ್ಯಾಯ ಸಿಗ್ಬೇಕಂತ ಹೋರಾಟ ಮಾಡ್ತಾ ಇರೋದು. ಏನು ಲಾಭ ನೋಡಿ ಹೋರಾಟ ಮಾಡ್ತಾ ಇಲ್ಲ, ಅದು ಒಂದು 10 ಪೈಸೆ ದುಡ್ಡು ಬರ್ತಂತ ಹೋರಾಟ ಮಾಡ್ತಾ ಇಲ್ಲ, ಇಲ್ಲ ದೊಡ್ಡ ಒಂದು ಪೋಸ್ಟಿಂಗ್ ಹೋಗ್ತಾ ಹೋರಾಟ ಮಾಡ್ತಾ ಇಲ್ಲ, ಇಲ್ಲ ರಾಜ್ಯಕ್ಕೆ ಇಳಿಬೇಕಂತ ಹೋರಾಟ ಮಾಡ್ತಾ ಇಲ್ಲ. ಏನು ಆ ಧ್ವನಿ ಎತ್ತಲಿಕ್ಕೆ ಆಗ್ತಾ ಇಲ್ಲ, ಅವರ ಪರವಾಗಿ ನಿಂತು ಅವರಿಗೊಂದು ಹೆಲ್ಪ್ ಮಾಡ್ತಾ ಇರೋದು ಹೊರತು ಬೇರೆ ಯಾವ ಚಿಂತೆ ಎಲ್ಲ ಬಂದಿಲ್ಲ. ಯಾರಾದ್ರೂ ಒಬ್ಬರೇ ಹೇಳಿ ನಾನೊಂದು ಎಲ್ಲ ದುಡ್ಡು ಇಸ್ಕೊಂಡಿದ್ದೀನಿ, ಹೋರಾಟಕ್ಕೆ ಹೋಗ್ಬೇಕಂತ ಬೆಚ್ಚಾರ್ಕೊಳ್ಳಿ ಅಂತ ಕೇಳಿದೀವಿ ಅಂತ ಇಲ್ಲ. ಕೆಲವೊಂದು ಬಸ್ನವರೇ ಇದ್ದಾರೆ ಗೆಳೆಯರು, ಅವರೇ ಕರ್ಕೊಂಡು ಬರ್ತಾ ಇದ್ದಾರೆ. ಆ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು. ಅದೆಲ್ಲ ನೋಡುವ ಈಗ ನೋವಾಗ್ತಾ ಇದೆ. ಇಷ್ಟೆಲ್ಲ ಮಾಡಿ ಒಂದು ದೇವಸ್ಥಾನದಲ್ಲಾಗಿರೋ ಸತ್ಯವನ್ನು ಹೊರಗೆ ತರಲಿಕ್ಕೆ ಇಷ್ಟು ಒದ್ದಾಡ್ತಾ ಇದ್ರೆ ಲಾಸ್ಟ್ ನಮಗೆ ಗುರಿ ಮಾಡಿ ಇಟ್ಬಿಟ್ಟು ಈ ತರ ಕೆಲಸ ಮಾಡಿದ್ರೆ ಎಷ್ಟು ನೋವು ಇರ್ಬೋದು, ಆಲೋಚನೆ ಮಾಡಿ. ಹಾಗೆ ಮೊನ್ನೆ ವಕೀಲ ಹತ್ರ ಲಾಸ್ಟ್ ನಮಗೆ ವಕೀಲೊಬ್ಬರು ವಕೀಲ ಹತ್ರ ಮಾತಾಡಿಸಿದೆ, ಮತ್ತೆ ಇಲ್ಲ ಕೊಡ್ಲೇಬೇಕಂತ ಹೇಳಿದ್ರು. ಇವ ನಿಮ್ಮನ್ನೇ ಗುರಿ ಇಟ್ಕೊಂಡಿದ್ದಾರೆ, ಇವ ನಿಮಗೆ ಬಂಧನ ಮಾಡುವಂತ ನೋಟಿಸ್ ಕಳಿಸ್ತಾ ಇದ್ದಾರೆ. ಇನ್ನೇನಕ್ಕೆ ಸುಮ್ಮನೆ ಕೂತಿದ್ದೀರಾ ನೀವು? ಇನ್ನು ಜೈಲಿಗೆ ಹೋದ್ರೆ ಹೊರಗೆ ಬಂದ್ರೆ ನಿಮಗೆ ಹೊರಗೆ ಪ್ರಪಂಚ ಯಾವುದು ಗೊತ್ತಾಗಲ್ಲ. ಅದು ನೀವು ಈಗ ಹೇಳಲೇಬೇಕು. ಹೇಳದೆ ನಿಮ್ಮ 100% ಯಾವುದೇ ಒಂದು ಕೇಸಲ್ಲಿ ಹಾಕಿ ಒಳಗೆ ಹಾಕಿ ನಿಮ್ಮನ್ನು ಮುಗಿಸೋ ಕೆಲಸ ಮಾಡ್ತಾ ಇದ್ದಾರೆ. ನೀವೊಬ್ಬರು RTI ಕಾರ್ಯಕರ್ತರು, ನೀವು ತೆಗೆದ ದಾಖಲೆಯಿಂದ ಇಷ್ಟೆಲ್ಲ ಆಗ್ತಾ ಇರೋದು ಅದು ಅವ್ರಿಗೆ ಇದೆ, ಅದು ನಿಲ್ಬೇಕು ಉದ್ದೇಶ. ಈ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೂ ಕೇಳ್ತಾರೆ, ನೀನು ತಮ್ಮನಲ್ಲಿ ಬಿಟ್ಟಿಲ್ವಾ ಅಂತ. ಹೌದು ಸರ್, ನಾ ತಮ್ಮನಲ್ಲ, ನನ್ನ ಅಪ್ಪ ತಪ್ಪು ಮಾಡೋ ತಪ್ಪಂತ ಹೇಳುವ ಅಂತ ಹೇಳಿದೆ ನಾನು. ಅದನ್ನು ಹೇಳಿದೆ, ನಾನು ತಮ್ಮನ್ನೇ ಬಿಟ್ಟಿಲ್ವಾ ಅಂತ. ಹೌದು ಅಂತ ಓಪನ್ ಆಗಿ ಹೇಳಿದೆ. ತಮ್ಮ ಅಲ್ಲ, ಅಪ್ಪ ತಪ್ಪು ಮಾಡೋ ತಪ್ಪಂತ ಹೇಳುವವ ನಾನು ಅಂತ ಹೇಳಿದೀನಿ. ಅದಕ್ಕೆ ಅವ್ರು ಯಾರಂತ ಹೇಳ್ತಾರೆ, ಇವು ಹೊರಗೆ ಬಂದ್ರೆ ತಿರ್ಗಾ ನಮಗೆ ಇಡ್ತಾರಲ್ಲ, ಅದು ನಂಗೆ ಗೊತ್ತಿಲ್ಲ ಅಂತ ಹೇಳಿದೆ. ತಿರ್ಗಾ ನಮ್ಮ ದಾಖಲೆ ತೆಗಿಬೋದಲ್ಲ, ಅದು ನಂಗೆ ಗೊತ್ತಿಲ್ಲ ಅಂತ ಹೇಳಿದೆ. ತೆಗ್ದಿನ ಯಾರ್ದಿದ್ರು ತೆಗಿತೀವಿ. ಸ್ಟೇ ಅಂದ್ರೆ ಸರ್ ಹೋಗಿ ನೋಡಿ, 39/25 ಕೇಸ್ ನಂಬರ್ ಅಲ್ಲಿ ಅದು ನಾವು ಕ್ಲೋಸ್ ಮಾಡ್ಲಿಕ್ಕೆ ಹಾಕಿರೋದಲ್ಲ ನೋಡಿ. ಅದರ ಮುಖಾಂತರವಾಗಿ ಇಷ್ಟು ಗಂಟೆ ತನಕ 9 ದಿನ ತನಿಖೆ ಆಗಿದೆ. ಅವರಿಗೆ ಬೇಕಾದಷ್ಟು ಸಿಕ್ಕಿದಲ್ಲ ಸರ್, ಮನೆ ರೈಡ್ ಮಾಡಿ ಎಲ್ಲ ಸಿಕ್ಕಿದಲ್ಲ, ಅಲ್ಲಿಗೆ ಅವರಿಗೆ ಏನು ಬೇಕು ತಗೊಂಡು ಆಯ್ತು. ತಿರ್ಗಾ ತಿರ್ಗಾ ನಮ್ಮನ್ನು ಕರೀತಾ ಇದ್ದಾರೆ. ಆ ಒಂದು ಲೆಟರ್ ನೋಡುವಾಗ ನಮ್ಮ ಜೈಲಿಗೆ ಕಳಿಸುವ ಲೆಟರ್ ಬಂತು. ಅದಕ್ಕಷ್ಟೇ ತಂದಿರೋದಲ್ಲ ಹೊರತು ಯಾವುದೇ ಕಾರಣಕ್ಕೆ ಈ ಪ್ರಕರಣ ಮುಚ್ಚಾಕಲಿಕ್ಕೆ ಅಲ್ಲ. SIT ನಿಲ್ಲಿಸಿಗೆ ನಮಗೆ ತಂದಿಲ್ಲ. ಇದನ್ನು ಇವಾಗ ಏನಾದ್ರು ತನಿಖೆ ನಡೆಸಲೇಬೇಕು, ತಪ್ಪಿಸ್ತ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ಅಲ್ಲಿಗೆ ಒಳ್ಳೆ ನಿಯತ್ತಾಗಿರುವಂತ ಅಧಿಕಾರಿ ನೇಮಕ ಮಾಡಿದರೆ ಮಾತ್ರ ಈ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂತ ಅತ್ಯಾಚಾರ, ಕೊಲೆ, ದರೋಡೆ, ಭೂಕಬಳಿಕೆ ಹೊರಗೆ ಬಂದೇ ಬರುತ್ತೆ. ಸತ್ಯ ಹೊರ ಅದಕ್ಕೆ ಯಾವನ್ನ ಚೇಂಜ್ ಮಾಡಲೇಬೇಕು ಸರ್. ನಾನು ಇವಾಗ ರಾಜ್ಯಪಾಲರಿಗೆ ಕೊಟ್ಟಿರೋದೇನಂತ ಹೇಳಿದ್ರೆ, ಇವರ ಮೇಲೆ, ಅಂದ್ರೆ ರಾಜ್ಯಪಾಲರು ತಾನೇ ಅನುಮತಿ ಕೊಟ್ಟಿರೋದು, ಇವರ ಮೇಲೆ ಪ್ರಕರಣ ದಾಖಲು ಮಾಡಲು ಅನುಮತಿ ಕೋರಿದ್ದೀವಿ. ತಿರ್ಗಿ ನಾನು ಇವಾಗ ಠಾಣೆ ಕೊಡ್ತಾ ಇದೀವಿ ಸರ್. ಠಾಣೆಯಲ್ಲಿ FIR ಮಾಡದಿದ್ರೆ ಮುಂದೆ ನ್ಯಾಯಾಲಯ ಪ್ರಕಾರವಾದರೂ ನಾವು ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡಿಸ್ತೀವಿ. ಎವಿಡೆನ್ಸ್ ಇದೆ ಅಲ್ಲ, ಬೇಜಾನ್ ಇದೆ, ಕೊಡ್ತೀವಿ. ನಮ್ಮ ಅಭಿ ಇದ್ದಾನೆ, ಅಭಿಗೆ ಗೊತ್ತಾವತ್ತು. ಅಭಿಗೆ ಅಲ್ಲಿ ಪೊಲೀಸರು ಹೇಳ್ತಾ ಇದ್ರು, ಎಲ್ಲ ಗೊತ್ತು, ಮತ್ತೆ ಒಂದು ಎವಿಡೆನ್ಸ್ ಇದೆ, ಅವ್ರು ತನಿಖೆ ಮಾಡಲಿ, ಅವನ್ನ ಅದು ಕೊಡ್ತೀವಿ ಅವರಿಗೆ. ಅವ್ರು ಹೇಳ್ತೀವಿ, ತನಿಖೆ ಮಾಡುವಾಗ ಗೊತ್ತಾಗ್ತದೆ ಅಲ್ವಾ? ನಾವು ಇಷ್ಟಂತ ಏನಿಸ್ತೇ, ಈ SIT ಅಂದ್ರೆ ಇವತ್ತಲ್ಲ ನಾಳೆ ಒಂದು ಬರ್ಬೋದು ಸತ್ಯ, ಇಷ್ಟು ದೊಡ್ಡ ಒಂದು ಪ್ರಕರಣ ಸತ್ಯ ಬರಲಿ, ಅದಕ್ಕೋಸ್ಕರ ನಮ್ಮ ಒಂದು ತ್ಯಾಗಕ್ಕೂ ಸಿದ್ಧವಾಗಿದ್ದೀವಿ. ಆದ್ರೆ ನಮ್ಮನ್ನೇ ಮುಗಿಸಲಿ ನೋಡುವಾಗ ಇನ್ನು ಸರಿಯಲ್ಲ ಅಂತ ಕಾಣಿಸ್ತಾ ಸರ್. ಇದೇನು ನಾವು ಅಷ್ಟು ದೇಶದ್ರೋಹ ಕೃತ್ಯ ಏನ್ ಮಾಡಿದೆ ಅಂತ ಕೇಳ್ತಾ ಇರೋದು. ಆ ಬಂದ ಊಟ ಕೊಟ್ಟದಕ್ಕೆ ಹಂಗಾರೆ, ಆ ಬಂದು ನಿಂತದಕ್ಕ ಹಂಗೆ ನಾವು ಹೋರಾಟ ಅಲ್ಲಿ ಎಷ್ಟೋ ನೊಂದವರು ಬರುವಾಗ ಬನ್ನಿ ಅಂತ ಮನೆಗೆ ಬಂದು ಕರೆಸಿ ಅವರಿಗೆ ಸ್ನಾನ ಮಾಡುವ ವ್ಯವಸ್ಥೆ, ಊಟ ವ್ಯವಸ್ಥೆ ಮಾಡ್ತೀವಿ, ಹಾಗಾದ್ರೆ ಇದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಯಾರನ್ನು ಕರೆಸಲ್ಲ, ಯಾರನ್ನ ಮನೆ ಕರೆಸೋನು ನಾವು ಮಾಡಲ್ಲ. ಅದು ಅಲ್ಲದೆ ಮನೆಯವ್ರನ್ನ ಕರೆದ್ರು, ಮನೆಯವ್ರಿಗೆ ಹುಷಾರಿಲ್ಲ, ಅವ್ರು ಟ್ರೈನಲ್ಲಿ ಬಂದಿದ್ದಾರೆ. 2 ಗಂಟೆಯಿಂದ 12 ಗಂಟೆಗೆ ಅಲ್ಲಿ ಬಂದು 2 ಗಂಟೆಯಿಂದ ಎಂಕ್ವೈರಿ ಸ್ಟಾರ್ಟ್ ಮಾಡಿದ್ದಾರೆ. ಮನೆಯವರದು, ಮಗ, ಮಗಳದು. ಮಗಳು ಇನ್ನು 15 ವರ್ಷ, ನೋಟಿಸ್ ಕೊಟ್ಟಿರಲಿಲ್ಲ. ನೋಟಿಸ್ ಕೂಡ ಎಂಕ್ವೈರಿ ಮಾಡಿದ್ದಾರೆ. ಸರಿ, ಎಂಕ್ವೈರಿ ಮಾಡಲಿ ಸ್ವಾಮಿ. ಎಂಕ್ವೈರಿ 3 ಸಾರಿ ಆದ ನಂತರ ಅಮ್ಮನೇ ಕೇಳ್ತಾ ಇದ್ದಾರೆ, ಎಂಕ್ವೈರಿ ಮಾಡ್ಬೋದಾ ಅಂತ. ಮಗುನ ತಾಯಿ ಕೇಳ್ತಾ ಎಂಕ್ವೈರಿ ಮಾಡಿ, ಆ ಮನೆಯವರೇ ಕೇಳಿದ್ರು, ಇವಾಗ ಕೇಳ್ತಾ ಇದ್ದೀರಾ, 3 ಸಾರಿ ಆದ ನಂತರ ಕೇಳ್ತಾ ಇದ್ದೀರಾ, ನಿಮಗೆ ಗೊತ್ತಿಲ್ಲ ಅವ್ರನ್ನ ಕರೆಸಿ, ಸಣ್ಣ ಮಗುನ ಕರೆಸಿ ಎಂಕ್ವೈರಿ ಮಾತ್ರ ಕೇಳಬೇಕು, ಗೊತ್ತಿಲ್ಲ ಅಂತ ಆ ಪಾಯಿಂಟ್ ಅಲ್ಲಿ ಮಗು ತಾಯಿ ಕೇಳಿದ್ದಾರೆ. ಅದನ್ನು ಮಗಳಿಗೆ ಹೇಳ್ತಾ ಇದ್ದಾರೆ, ಟೈಪ್ ಮಾಡುವಂತರ ಎಲ್ಲ ಟೈಪ್ ಮಾಡಿಸ್ರಂತೆ. ಆ ನಂತರ ವಿಡಿಯೋ ಹತ್ರ ಹೋಗ ನೀನು ಹೇಳ್ಬೇಕು, ಅಣ್ಣ ವಿಡಿಯೋ ಮಾಡ್ತಾ ಇರೋದು ನಾನು ನೋಡಿದೀನಿ ಅಂತ ಹೇಳ್ಬೇಕಂತ ಹೇಳಿದ್ರಂತೆ. ಭಯ ಬಿದ್ದು ಅಲ್ಲಿ ಹೇಳು, ಆ ಸರಿ ಹೇಳ್ತೀನಿ ಅಂತ. ನೆಕ್ಸ್ಟ್ ವಿಡಿಯೋ ಮಾಡ್ತಾ ಇರುವಾಗ ಅಮ್ಮ ಒಟ್ಟಿಗಿದ್ರು, ಅವಳು ನಾನು ನೋಡಿಲ್ಲ ಅಂತ ಹೇಳಿದೆ. ಅವ ಅದನ್ನ ಹೇಳ್ತಾರೆ, ನಾನು ನೋಡಿಲ್ಲ, ನೋಡಿದ ವಿಷಯ ನಾನೇನು ಕೇಳಬೇಕು, ನಾನೇನು ಹೇಳಿ ಕಳ್ಸಿಲ್ಲ, ಇಂಥದೇ ಹೇಳು ಇಂಥದೇ ಅವ್ರು ಕೇಳ್ತಾರೆ, ಯಾವುದನ್ನು ಹೇಳಿ ಕಳ್ಸಲ್ಲ ಸ್ವಾಮಿ, ಏನಿದ್ರೆ ನಿಮಗೆ ಗೊತ್ತಿದ್ದ ವಿಷಯ ಸತ್ಯ ಹೇಳಿ ಬನ್ನಿ ಅಂತ ಹೇಳ್ತದ್ದು. ಅಲ್ಲಿ ಇದು ಮನೆಯವ್ರದ್ದು ಮತ್ತು ಮಗನದ್ದು ಎಂಡ್ ಮಾಡಿಲ್ಲ, ಎಂಡ್ ಮಾಡ್ಬೇಕು ತಾನೆ, ಸೈನ್ ಮಾಡಿ ತಗೊಳ್ಬೇಕು ತಾನೆ. ಹಂಗಾದ್ರೆ ನನ್ನನ್ನು ಗುರಿಪಡಿಸಿ ಏನೋ ನಾನು ಗುರಿ ಬೀಳದಿದ್ರೆ ಮನೆಯವರನ್ನು ಟಾರ್ಗೆಟ್ ಮಾಡೋದಂತಲ್ಲ, ಹಂಗಾರೆ ಊಟ ಕೊಡ್ಲಿ ತಪ್ಪ ಅವರು. ಹೌದಾ ಸ್ವಾಮಿ? ಬೆಳಿಗ್ಗೆ ಎದ್ರೆ 8 ಗಂಟೆ ಕೆಲಸ ಹೋಗ್ತದೆ, ಸಾಯಂಕಾಲ 6 ಗಂಟೆ ಆದ್ರೆ ಓಕೆ, ಸಾಯಂಕಾಲ ಬರುವಾಗ ನಾನು ಕರ್ಕೊಂಡು ಬಂದ್ರೆ ಊಟ ಹಾಕಿರೋದು ಹೌದು, ಅದು ತಪ್ಪ ಅವ್ರ ಮನೆಯವ್ರು ಮಾಡಿರೋದು. ನಾನು ಮಾಡಿ ನನ್ನ ಮೇಲೆ ತಗೊಳ್ಳಿ. ನಾನು ಅಲ್ಲಿಂದಲೂ ಹೇಳಿದೆ, ಅಲ್ಲಿಂದಲೂ ಅಧಿಕಾರಿ ನೋಡಿ ಸರ್, ಭೀಮನ ಮನೆಯವರನ್ನ ಭೀಮನ್ನು ಬಲಿ ಕೊಟ್ಟು ನನ್ನ ಮಕ್ಕಳಿಗೆ ಊಟ ಹಾಕ್ಲಿ ನಾನು ತಯಾರಿಲ್ಲ ಸರ್. ಏನಿದ್ರು ಒಂದು ತಪ್ಪು ಮಾಡಿ ನಾನು ಅದಕ್ಕೆ ಶಿಕ್ಷೆ ಅನಿಸ್ಬೇಕು, ಇನ್ನೊಬ್ಬರ ತಲೆ ಕಟ್ಟಲಿಕ್ಕೂ ನಾನು ತಯಾರಿಲ್ಲ ಅಂತಲೇ ಹೇಳಿದ್ದೀನಿ. ಅದೇನೇ ಬರ್ಲಿ ಅಂತ ಕೇಳಿ ನೋಡಿ ಅವರಿಗೆ, ನಾನು ಹೇಳಿದ್ದೀನಿ ಇಲ್ಲ ಅಂತ ಅವರಿಗೆ ಕೇಳಿ ನೋಡಿ, ಮತ್ತೆ ಮತ್ತೆ ಹೇಳಿದ್ದೀನಿ, ಇಲ್ಲ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನಾನು ದೊಡ್ಡವನಾಗ್ಲಿಕ್ಕೆ ಬರೋದೇ ಇಲ್ಲ ಅಂತೇಳಿ ಆ ಕೆಲಸನ ನಾನು ಮಾಡಲ್ಲ ಅಂತಲೂ ಹೇಳಿದ್ದೀನಿ. ಎಷ್ಟು ಕೆಲಸ ಮಾಡಿದೀವಿ ಸರ್. SIT ಅಧಿಕಾರಿಯನ್ನು ಅವರನ್ನು ಚೇಂಜ್ ಮಾಡಿ ಒಳ್ಳೆ ಅಧಿಕಾರಿಯನ್ನು ನೇಮಕ ಮಾಡಿದರೆ 100% ಈ ಹೋರಾಟಕ್ಕೆ ಒಂದು ಜಯ ಸಿಗುತ್ತೆ. ಜಯದಕ್ಕಿಂತ ದೊಡ್ಡದಾಗಿ ಒಂದು ಸತ್ಯ ಹೊರ ಬರುತ್ತೆ. ನಮಗೆ ಬೇಕಾದ್ರೆ ಸತ್ಯ ಹೊರ ಬರಬೇಕು. ಅದಕ್ಕೆ ಬೇಕಾದ್ರೆ ಇನ್ನು ಬೇಕಾದ್ರೆ ಹೊಡೀರಿ, ಇನ್ನು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಸತ್ಯ ತರಬೇಕು ನೀವು. ಸತ್ಯ ಜನಗೆ ತಂದು ತೋರಿಸಿ. ನಮ್ಮ ಒಂದು ಬಲಿದಾನದಿಂದ ಸತ್ಯ ಹೊರ ಬಂದ್ರೆ ಅದರಷ್ಟು ಖುಷಿ ಪಡುವವರು ಬೇರೆ ಯಾರು ಇರಲ್ಲ. ಅದು ನನ್ನ ಕೊನೆಯ ಮಾತು. ಅವನು ಒಂದೇಟು ಬೀಳುವಾಗ ಗೊತ್ತಾಯ್ತು ನಂಗೆ, ಒಂದೇಟು ಬೀಳುವಾಗಲೇ ಗೊತ್ತಾಯ್ತು ಅವನ ಮುಖ ಭಾವನೆ ಎಲ್ಲ ಗೊತ್ತಾಯ್ತು ಸರ್. ಅವನು ಹೊಡ್ಲಿಕ್ಕೆ ಇಲ್ವಲ್ಲ ಸರ್, ನನ್ನ ಮುಂದೆನೆ ಹೊಡೆದರೆ ಅವ್ರ ಹತ್ರ ಎಷ್ಟು ಹೊಡೆದಿರ್ಬೋದು. ಇದಕ್ಕೆ ಮುಂಚೆನೆ ಅವನ ಮಂಜುನಾಥ ಮೇಲೆ ಒಂದು ದೂರು ದಾಖಲು ಮಾಡಿದ್ರು ಇದೇ ತರ ಅಂತ ನಂದು ಏನೋ ಒಂದು ಹೇಳಿಕೆ ಕೊಟ್ಬಿಟ್ಟು ವಿಡಿಯೋ ಮಾಡಿಸಿರೋದು ಅವ ಮುಂಚೆನೆ ಮಾಡಿದಾರ ಸರ್. ಇದೆಲ್ಲ ಮಾಡುದು ಅವರದ್ದು ಒಂದು ಷಡ್ಯಂತ್ರ ಹೇಳ್ಬೋದು, ನಮ್ದು ಹೋರಾಟಗಾರ ಷಡ್ಯಂತ್ರ ಅಲ್ಲ. ಆ SIT ಅವರೇ ಷಡ್ಯಂತ್ರ ಮಾಡಿ ಏನೋ ಅತ್ಯಾಚಾರವನ್ನು ರಕ್ಷಣೆ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಅದು ಆಗ್ಬಾರ್ದು. ಚಿಹ್ನೆಯನ್ನು 100% ಒಳ್ಳೆ ಒಂದು ತನಿಖಾ ತಂಡ ಇಲ್ಲ ಅವನಿಗೆ ಮನವರಿಕೆ ಮಾಡುವ ರೀತಿಯಲ್ಲಿ ಒಬ್ಬರು ಯಾರೋ ಒಂದು ನ್ಯಾಯಾಲಯದಿಂದ ತಂಡ ರಚನೆ ಮಾಡಿ ಹೋಗಿ ಅವನಿಗೆ ಮಾಹಿತಿ ಎಲ್ಲ ಮಾಹಿತಿ ತಗೊಂಡು 100% ಸತ್ಯ ಹೊರಗೆ ಬರ್ತದೆ ಸರ್. ಅವು ಹೇಳಿದ್ರು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ, ಅವು ಹೇಳಿದ್ರು 100ಕ್ಕೆ 100 ಸತ್ಯ. ಅದು ತಮಗೆ ಅರ್ಥ ಆಗ್ಬೋದು. ನಾನು ಒಂದೇ ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ. ಇವಾಗ ಉಗ್ರಪ್ಪ ವರದಿ ತಾವು ನೋಡಿರ್ಬೋದಲ್ಲ ಸರ್, ಅದು 3 ದಿನಕ್ಕೆ ಒಂದು ಅಸಹಜ ಸಾವು ಅಂತ ಕೊಟ್ಟಿದ್ದಾರೆ. ಅದು 2016-18ರಲ್ಲಿ ಮುಖ್ಯಮಂತ್ರಿಗೆ ವರದಿ ಕೊಟ್ಟರು, ಇದೇ ಸಿದ್ದರಾಮಯ್ಯ ಅವರು ಕೊಟ್ಟಿರೋದು. ಆ ಒಂದು ವರ್ಷಕ್ಕೆ ನನ್ನ ಪ್ರಕಾರ 1300 1200 ಬರ್ತಲ್ಲ ಸರ್. 10 ವರ್ಷಕ್ಕೆ 2400 ಆಯ್ತು ಸರ್. 2016 ನಂತರ ವರದಿಯನ್ನು ಹೇಳ್ತಾ ಇರೋದು. ಅವು 2016 ಹಿಂದಕ್ಕೆ ಎಷ್ಟಾಗಿರ್ಬೋದು ಸರ್? ಆ ಚಿಹ್ನೆ 1300 ಹೇಳು ತಪ್ಪ, 20 ವರ್ಷಕ್ಕೆ ಹೇಳು ತಪ್ಪ. ಆ ಊತ ಹಾಕಿರೋದು ಮಾತ್ರ ಯಾಕೆ ಹೇಳ್ತಾ ಇರೋದು, ಅಲ್ಲ ತಂದು ಬೀಸಾಕಿರೋದು ಹೇಳ್ತಾ ಇಲ್ಲ. ಊತ ಹಾಕಿರೋದು 1300, ಅದು 100ಕ್ಕೆ 100 ಸತ್ಯ ಸರ್. ಅದು ಸತ್ಯ ಮಾತು ಹೇಳಿರೋದು.
ಚಿನ್ನಯ್ಯ ಮಾತ್ರ ಸುಳ್ಳು ಹೇಳಿಲ್ಲ ಅಂತ ಅದು ಮಾತ್ರ ಹೇಳ್ತೀನಿ ಸರ್ ನಾನು.
ಗೆಳೆಯ ಬಳಗದವರೇ, KCS ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಹೊಸ ಹೊಸ ವಿಡಿಯೋ ಮಾಡಲಿಕ್ಕೆ ನಮಗೂ ಸ್ಫೂರ್ತಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೋಟಿಫಿಕೇಷನ್ ಮೂಲಕ ಮೊದಲು ವಿಡಿಯೋ ನೀವೇ ನೋಡಬಹುದು.